Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಶಕ್ತಿಶಾಲಿಯಾದಂಥ ಒಂದು ಪುಟ್ಟದಾಗಿ ಒಂದು ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ಯಾರು ಬೇಕಾದರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನಾವುಗಳು ನಾವು ಮಾಡುವಂಥ ಕೆಲಸಗಳಲ್ಲಿ ತುಂಬಾ ಚೆನ್ನಾಗಿ, ಅಂದರೆ ಕೆಲಸವನ್ನು ನಾವು ಮಾಡಬೇಕು, ಕೆಲಸವನ್ನು ಮಾಡ್ತಾ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಲವಂಗ ಅನ್ನೋದು ತುಂಬ ಚೆನ್ನಾಗಿ ನಮಗೆಲ್ರಿಗೂ ಗೊತ್ತಿರುವಂಥದ್ದು. ನಾವೊಂದು ಸ್ಪೈಸಸ್ಗೆ ಯೂಸ್ ಮಾಡ್ತೀವಿ ಅಂತ ಅಂದ್ಕೊಳ್ತೀವಿ, ಆದರೆ ಅದಕ್ಕೂ ಮೀರಿ ನಮ್ಮ ಕಷ್ಟಗಳನ್ನು ಇದು ಪರಿಹಾರ ಮಾಡುವಂಥ, ದಾರಿ ತೋರಿಸುವಂಥ ತುಂಬ ಚೆನ್ನಾಗಿರುವಂಥ ವಸ್ತು ಅಂತ ಎಲ್ರಿಗೂ ಗೊತ್ತು. ಅದನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ನಿಮಗೆ ಗೊತ್ತಾಗಬೇಕು ಅಷ್ಟೇ ಸ್ನೇಹಿತರೆ. ಇದನ್ನು ಯಾವ ದಿನನಾದರೂ ಮಾಡ್ಕೊಳ್ಬಹುದು ನೀವು. ಹಾಗೆ ಇದನ್ನು ತುಂಬ ಜನ ಕೆಲವೊಂದು ಸಮಯಗಳಲ್ಲಿ ಅಕ್ಕ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂಥ ಸಂದರ್ಭಗಳಲ್ಲಿ ನೀವು ತಿಳಿಸ್ಕೊಡಿ ಅಂತ ಹೇಳ್ತೀರಾ. ಇದಕ್ಕೆ ನಮಗೆ ಯಾವುದೇ ಒಂದು ನಿಯಮ ಇಲ್ಲ, ಆರಾಮಾಗಿ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಬಹಳ ನಂಬಿಕೆಯಿಂದ ನಾವು ಮಾಡ್ಕೊಳ್ಬೇಕಾಗುತ್ತೆ. ಎಲ್ರಿಗೂ ಗೊತ್ತಿರುವಂಥದ್ದೇ ವಾರಾಹಿ ದೇವಿಯ ಬಗ್ಗೆ ನಿಮಗೆಲ್ರಿಗೂ ಗೊತ್ತು. ಬೀಜ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ಹಾಗೂ ಆ ತಾಯಿಯ ರೆಮಿಡಿಗಳನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ನಿಂತ ಜಾಗದಲ್ಲೇ ಆ ತಾಯಿ ನಮಗೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತಾಳೆ. ಕೆಲವೊಂದು ಬಾರಿ ತಡವಾಗಬಹುದು. ತಡ ಆಗ್ತಾ ಇದೆ ಅಂದರೆ ನಮಗೆ ಈ ಪರಿಹಾರಗಳು ಕೈ ಹಿಡಿತಾ ಇಲ್ಲ, ಎಷ್ಟೇ ಮಾಡಿದ್ರೂ ಕೂಡ ಏನೋ ರಿಸಲ್ಟ್ ಗೊತ್ತಾಗ್ತಾ ಇಲ್ಲ ಅಂತ ನಂಬಿಕೆನ ಕಳ್ಕೊಂಡು ಬಿಡ್ತೀವಿ. ಆದರೆ ನಂಬಿಕೆಯನ್ನು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವೊಂದು ಬಾರಿ ನಾವು ಎಷ್ಟೇ ಒಳ್ಳೆಯ ಕೆಲಸಗಳನ್ನ ಮಾಡ್ತಾಯಿದ್ರೂ ಕೂಡ ಕೆಟ್ಟದ್ದೇ ಆಗ್ತಾ ಇರುತ್ತೆ. ಅಂದರೆ ಸಮಯ ಆ ಥರ ಇರುತ್ತೆ. ಆದರೆ ನಾವು ಮಾಡುವಂಥ ಈ ಒಳ್ಳೆಯ ರೆಮಿಡಿಗಳು ಮಾತ್ರ ನಮಗೆ ತುಂಬಾ ಒಳ್ಳೆಯದು ಮಾಡುತ್ತೆ. ಲವಂಗಗಳು ನಮಗೆ ಮೊಗ್ಗಿರಬೇಕು ಸ್ನೇಹಿತರೆ. ಲವಂಗಗಳಿಂದ ನಾನಾ ರೂಪದ ಪರಿಹಾರಗಳನ್ನು ನಾವು ಮಾಡ್ಕೊಂಡಿರ್ತೀವಿ. ಹಣಕಾಸಿನ ಸಮಸ್ಯೆಗಳಿಗೆ ಮಾಡ್ಕೊಂಡಿರ್ತೀವಿ, ಮನೆಯಲ್ಲಿ ನೆಗೆಟಿವಿಟಿನ ಓಡಿಸೋದಕ್ಕೆ ಮಾಡ್ಕೊಳ್ತೀವಿ. ನೆಗೆಟಿವಿಟಿ ಅಂದರೆ ನಾವು ಅಂದ್ಕೊಳ್ತೀವಿ ಏನೋ ಒಂದು ಬಿಡಿ ಅಂತಂದ್ಬಿಟ್ಟು, ಆ ನೆಗೆಟಿವಿಂದನೇ ಎಲ್ಲ ರೀತಿಯ ಸಮಸ್ಯೆಗಳು ಅನ್ನೋದು ಬರುತ್ತೆ. ಯಾಕಂದರೆ ಸಂಬಂಧಗಳು ದೂರ ಆಗುತ್ತೆ, ಹೊಂದಾಣಿಕೆ ಇರೋದಿಲ್ಲ, ಮನೆಯಲ್ಲಿ ಅಡ್ಜಸ್ಟ್ಮೆಂಟ್ ಅನ್ನೋದು ಇರೋದಿಲ್ಲ, ಮನೆಗಳಲ್ಲಿ ತುಂಬ ಪ್ರಾಬ್ಲಮ್ ಬರುತ್ತೆ. ನಮಗೆ ಎಲ್ಲ ರೀತಿಯ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆ ಆಗಿರಬಹುದು ಅಥವಾ ಆರೋಗ್ಯ ಸಮಸ್ಯೆ ಆಗಿರಬಹುದು, ಬರ್ತಾನೆ ಇರುತ್ತೆ, ರಿಪೀಟ್ ಆಗ್ತಾ ಇರುತ್ತೆ. ಅದನ್ನೆಲ್ಲವೂ ಕೂಡ ನಾನು ಒಂದೊಂದೇ ನಮ್ಮ ಕಷ್ಟಗಳನ್ನು ನಾವೇ ಬಗೆಹರಿಸ್ಕೊಳ್ಳೋದಕ್ಕೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಒಂದು ವಿಧಾನವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ನಮಗೆ ಮೊಗ್ಗಿರುವಂಥ ಲವಂಗಗಳನ್ನು ನೀವು ತಗೊಳ್ಬೇಕಾಗುತ್ತೆ. ಐದು ತಗೊಳ್ಳಿ. ಮೊಗ್ಗು ಇಲ್ಲದೇ ಇದ್ದರೆ ಅದು ಈ ಪರಿಹಾರಗಳಿಗೆ ಬರೋದಿಲ್ಲ. ಗಮನದಲ್ಲಿಟ್ಕೊಂಡು ಐದು ಲವಂಗಗಳನ್ನು ತಗೊಂಡಿದ್ದೆ. ತಲೆಯ ಸುತ್ತು ನೀವು ಆ್ಯಂಟಿ ಕ್ಲಾಕ್ ವೈಸ್ ಉಲ್ಟಾ ಮಾಡಬೇಕು. ಉಲ್ಟಾ ಸುತ್ತಕೊಂಡಿದ್ದೆ ಐದು ಬಾರಿ ಅಥವಾ ಏಳು ಬಾರಿ ನೀವು ಸುತ್ಕೊಳ್ಬೇಕಾಗುತ್ತೆ. ಕ್ಲಾಕ್ ವೈಸು ಸುತ್ತೋದಕ್ಕೆ ಹೋಗಬೇಡಿ, ಆ್ಯಂಟಿ ಕ್ಲಾಕ್ ವೈಸು ಸುತ್ತಿ ಸುತ್ತಿಬಿಟ್ಟು ಇದನ್ನು ಕರ್ಪೂರ ಹಾಕಿ ಪೂರ್ತಿಯಾಗಿ ಉರಿಸ್ಬಿಡಿ ಸ್ನೇಹಿತರೆ. ಅದು ಬೂದಿ ಆಗಿಬಿಡುತ್ತೆ, ನಿಮಗೆ ಗೊತ್ತಾಗುತ್ತೆ. ತಣ್ಣಗಾದ ಮೇಲೆ ಅದನ್ನು ನಿಮ್ಮ ಬೆರಳಿನ ಸಹಾಯದಿಂದ ಪೂರ್ತಿಯಾಗಿ ಸ್ಮ್ಯಾಶ್ ಮಾಡಿದ್ರೆ ಅದೊಂಥರ ಬೂದಿ ಆಗಿಬಿಡುತ್ತೆ, ಗೊತ್ತಾಗುತ್ತೆ ನಿಮಗೆ ಅದು ಬೂದಿ ಆಗಿದೆ ಅಂತಂದ್ಬಿಟ್ಟು. ಅದನ್ನು ನೀವೇನು ಮಾಡಬೇಕು ಅಂದರೆ, ಮಾರನೆಯ ದಿನ ನೀವು ಸ್ನಾನ ಮಾಡ್ತೀರಲ್ವ, ಸ್ನಾನದ ನೀರಿಗೆ ಇದನ್ನು ತಗೊಂಡು ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಬೇಕು, ನಮಗೆ ಈ ರೀತಿ ಸಮಸ್ಯೆಗಳಿದೆ, ನಮ್ಮ ಮನೆಯಲ್ಲಿ ಈ ರೀತಿ ಸಮಸ್ಯೆಗಳಿದೆ, ಇದನ್ನು ನೀನು ಈ ಸಮಸ್ಯೆಗಳನ್ನು ತಡೆಗಟ್ಟು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಬಕೀಟಲ್ಲಿ ಹಾಕಬೇಕು ಸ್ನೇಹಿತರೆ. ಸ್ನಾನದ ಬಕೆಟ್ ಇರುತ್ತಲ್ವ, ಅದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟಿದೆ ನೀವು ಸ್ನಾನ ಮಾಡಬೇಕು. ಈ ಥರ ಯಾರು ಪ್ರತಿನಿತ್ಯ ಒಂದಷ್ಟು ದಿನ ಕೇಳಿಕೊಂಡು ಮಾಡ್ಕೊಳ್ತಾರೋ, ಏಕೆಂದರೆ ಸಮಸ್ಯೆಗಳು ಅನ್ನೋದು ತುಂಬ ಜನಕ್ಕೆ ಜಾಸ್ತಿ ಆಗಿರುತ್ತೆ. ಆ ಸಮಸ್ಯೆಗಳು ಯಾವುದು ಅಂದರೆ ಹಣಕಾಸಿನ ಸಮಸ್ಯೆಗಳಾಗಿರಬಹುದು. ಒಬ್ರಿಗೆ ಮನೆ ಕಟ್ಟೋದಿರುತ್ತೆ, ಇನ್ನೊಬ್ರಿಗೆ ಮದುವೆ ಮಾಡೋದಿರುತ್ತೆ, ಅಥವಾ ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಚೀಟಿಗಳು ಎತ್ತಿಬಿಟ್ಟಿದ್ದೀವಿ ಅದಕ್ಕೆ ಕಟ್ಟೋದಕ್ಕೆ ದುಡ್ಡಿಲ್ಲ, ಒಡವೆಗಳು ಇಟ್ಬಿಟ್ಟಿದ್ದೀವಿ ಬಿಡಿಸ್ಕೊಳ್ಳೋದಕ್ಕೆ ದುಡ್ಡಿಲ್ಲ, ಈ ಥರ ಬಾಡಿಗೆ ಕಟ್ಟೋದಕ್ಕೂ ಕೂಡ ಇರೋದಿಲ್ಲ, ಇರೋ ಬರೋ ದುಡ್ಡೆಲ್ಲ ನಾವು ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀವಿ, ವ್ಯಾಪಾರ ಸ್ವಂತವಾಗಿ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಮಾಡಿದ್ವಿ, ಕೈ ಸುಟ್ಕೊಂಡಿದ್ದೀವಿ. ನಿಜವಾಗ್ಲೂ ದೊಡ್ಡ ದೊಡ್ಡ ಕೆಲಸಕ್ಕೂ ಕೂಡ ನೀವು ಕೈ ಹಾಕಿದರೆ ಈ ಪರಿಹಾರಗಳು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಲವಂಗ ಅನ್ನೋದು ತುಂಬ ಚಿಕ್ಕ ವಸ್ತು ಅಂತ ನಾವು ಅಂದ್ಕೊಳ್ತೀವಿ, ದೊಡ್ಡ ಪರಿವರ್ತನೆ, ಇದರಿಂದ ಬಹಳ ದೊಡ್ಡ ಪ್ರಭಾವ ಇರುತ್ತೆ, ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಅದನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ, ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ಬೇರೆಯವರಿಗೆ ನೀವು ತಿಳಿಸೋದಕ್ಕೆ ಹೋಗಬೇಡಿ. ಕಣ್ಣು ದೃಷ್ಟಿ ಯಾವ ಥರ ಇರುತ್ತೆ ಅಂದರೆ, ನಿಮಗೇನಾದರೂ ಇದು ತುಂಬ ಪರ್ಸ್ನಲ್ಲಾಗೆ ನಿಮಗೆ ಇದರ ಅನುಭವ ಗೊತ್ತಾಗಿರುತ್ತೆ. ಕೆಲವೊಂದು ಬಾರಿ ಸ್ನೇಹಿತರೆ, ಎಲ್ಲಿಗಾದರೂ ನೀವು ರೆಡಿಯಾಗಿದ್ದರೆ ಅಥವಾ ನಿಮ್ಮ ಮನೆಗೆ ಯಾರಾದರೂ ಬಂದಾಗ ನೀವು ತುಂಬ ಅನ್ಯೂನ್ಯವಾಗಿದ್ದರೆ, ತುಂಬ ಏನಾದರೂ ಪುಟ್ಟದಾಗಿ ಒಂದು ವಸ್ತುಗಳನ್ನು ಕೂಡ ನೀವು ಮನೆಗೆ ಕೊಂಡ್ಕೊಂಡು ಬಂದಿದ್ದರೆ, ಅಥವಾ ನಿಮ್ಮ ಫೋನಲ್ಲಿ ನೀವು ಸ್ಟೇಟಸ್ ಹಾಕ್ಕೊಂಡಿದ್ರೆ, ಈ ಥರ ತಗೊಂಡಿದ್ದೀವಿ, ಈ ಥರ ಏನೋ ಒಂದು ನೀವು ಮಾಡ್ಕೊಳ್ತೀರಾ ಅಂದ್ಕೊಳ್ಳಿ, ಜನರ ದೃಷ್ಟಿ ಯಾವ ಥರ ಇರುತ್ತೆ ಅನ್ನೋದು ಆಗ ಗೊತ್ತಾಗುತ್ತೆ ನಿಮಗೆ. ತುಂಬ ಕೆಳಗಡೆ ಬಿದ್ದೋಗ್ತೀರ, ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಆರೋಗ್ಯ.
ಮೇಲೆ ಎಫೆಕ್ಟ್ ಆಗುತ್ತೆ. ಮನೆಯಲ್ಲಿ ಪ್ರತಿನಿತ್ಯ ಕಿರಿಕಿರಿ ಆಗ್ತಾ ಇರುತ್ತೆ. ಈ ಚಿಕ್ಕದಾಗಿ ಜಗಳ ಸ್ಟಾರ್ಟಾಗಿ ದೊಡ್ಡದಾಗಿ ಆಗುತ್ತೆ. ನಮಗೇನು ಇರೋದೇ ಇಲ್ಲ, ಆರಾಮಾಗಿ ಕುತ್ಕೊಂಡು ಮಾತಾಡ್ತಾ ಇದ್ವಿ, ಮಾತಾಡ್ತಾ ಮಾತಾಡ್ತಾ ಮಾತು ದೊಡ್ಡದಾಗಿ ಜಗಳಗಳೇ ಆಯಿತು ಅಂತ ಅಂದ್ಕೊಳ್ತೀವಿ ನೋಡಿ. ಅಂಥ ಸಂದರ್ಭಗಳಲ್ಲೆಲ್ಲವೂ ನೆಗೆಟಿವ್ ಜಾಸ್ತಿ ಇರುತ್ತೆ. ಇದಕ್ಕೋಸ್ಕರ ನಮಗೆ ಆ ಸಮಸ್ಯೆಗಳು ಒಂದರ ಮೇಲೆ ಒಂದು ಅಂತ ಬರ್ತಾನೆ ಇರುತ್ತೆ, ಗೊತ್ತಾಗೋದಿಲ್ಲ. ಕೆಲವೊಂದು ಬಾರಿ ಗೊತ್ತಾದರೂ ಕೂಡ ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ತಿಳಿದಿರೋದಿಲ್ಲ. ಇದನ್ನು ನೀವು ಮಾಡ್ಕೊಳ್ಳಿ, ಎಷ್ಟು ಈಸಿಯಾಗಿರುತ್ತೆ ಅಂದರೆ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥದ್ದು, ಖುಷಿಯನ್ನು ಕೊಡುವಂಥದ್ದು. ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವ್ರಿಗೆ ತಪ್ಪದೇ ಆಗುತ್ತೆ. ಬಕೆಟಲ್ಲಿ ಹಾಕಿರ್ತೀರಲ್ವ, ಇದ್ರ ಜೊತೆ ನೀವು ಒಂದು ಚೂರು ಅರಿಶಿಣವನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಅರಿಶಿಣವನ್ನು ಹಾಕ್ಕೊಂಡು ನಾವು ಸ್ನಾನ ಮಾಡೋದ್ರಿಂದ ಗುರುಬಲ ಅನ್ನೋದು ಗಟ್ಟಿಯಾಗುತ್ತೆ. ಗುರುಬಲ ಯಾರಿಗೆ ಗಟ್ಟಿಯಾಗುತ್ತೋ ಅವರ ಜೀವನ ಒಂಥರ ಬ್ರೈಟಾಗಿ ಇರುತ್ತೆ. ಇದನ್ನು ನೀವು ನೋಡಬಹುದು. ನಮಗೆ ಎಷ್ಟೇ ಕಷ್ಟ ಬಂದರೂ ಕೂಡ ಅದನ್ನು ಮೆಟ್ಟಿ ಮುಂದೆ ಹೋಗೋದಕ್ಕೆ ನಮಗೊಂಥರ ಧೈರ್ಯ ಅನ್ನೋದು ಬರುತ್ತೆ. ಬರಲಿ ಕಷ್ಟ, ಅದನ್ನು ನಾವು ಎದುರಿಸಿ ಓಡಿಸ್ತೀವಿ ಅಂತ ಕೆಲವೊಬ್ಬರು ಇರ್ತಾರೆ ನೋಡಿ. ಆ ಥರ ಸಮಸ್ಯೆಗಳನ್ನು ದೂರ ಮಾಡೋದಕ್ಕೆ ಇದೆಲ್ಲವೂ ಎಲ್ಪ್ ಮಾಡುತ್ತೆ ನಮಗೆ. ಇದನ್ನು ನೀವು ಪ್ರತಿನಿತ್ಯ ಕೂಡ ಮಾಡ್ಕೊಳ್ಬಹುದು. ರಾತ್ರಿ ನೀವು ಇದನ್ನು ಮಾಡಿ ಸುಟ್ಟಿ ಇಟ್ ಇಡಬೇಕು. ಮಾರನೇ ದಿನ ಸ್ನಾನದ ನೀರಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟೇ. ಈ ಪರಿಹಾರವನ್ನು ರಾತ್ರಿ ಮಾಡ್ಕೊಳ್ಬೇಕು. ಬೂದಿ ನೀವು ಹಾಗೆ ಎತ್ತಿಡಿ, ಎತ್ತಿಟ್ಬಿಟ್ಟಿದ್ದೆ. ಮಾರನೇ ದಿನ ಸ್ನಾನದ ನೀರಿಗೆ ಮಿಕ್ಸ್ ಮಾಡ್ಕೊಂಡಿದ್ದೆ. ನಿಮ್ಮ ಪಾಡಿಗೆ ನೀವು ಸ್ನಾನ ಮಾಡೋದಕ್ಕೂ ಮುಂಚೆ ಹೇಳಿಕೊಂಡು, ಈ ಪರಿಹಾರಕ್ಕಾಗಿ ನಾನು ಮಾಡ್ತಾಯಿದ್ದೀನಿ ತಾಯಿ, ನೀನೇ ನನಗೆ ದಾರಿ ತೋರಿಸು ಅಂತ ಹೇಳ್ಕೊಳ್ಬೇಕು ಸ್ನೇಹಿತರೆ. ಬರೀ ನಾವು ಏನೋ ಮಾಡ್ತಾಯಿದ್ದೀವಿ ಅಂತ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೆನಪಿಟ್ಕೊಂಡು ನಿಮ್ಮ ಸಮಸ್ಯೆಗಳ ಬಗ್ಗೆ ಹೇಳ್ಕೊಂಡು ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಧನ್ಯವಾದಗಳು.